ಏ ಚಂದನ, ನಿನ್ ಫೋನ್ ತಗೊಂಡಿದ್ದೀನಿ. ಒಂದೇ ಊಟ ತಿನ್ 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 ಬೇಸತ್ತೋಗಿದೆ. ಏನು ಆರ್ಡ್ರ್ ಮಾಡೋದು? ಹಾ, Pizza ಆರ್ಡ್ರ್ ಮಾಡೋಣ. ತಿಂತೇನೆ, Pizza ಆರ್ಡ್ರ್ ಮಾಡ್ತೀನಿ. ನೆಕ್ಸ್ಟ್ ರೋಡಲ್ಲಿ Pizza ಹೋಮ್ ಇದೆಯಲ್ಲಮ್ಮ, ಬಾ ನಡ್ಕೊಂಡು ಹೋಗೇ ತಿನ್ಕೊ ಬಂದ್ಬಿಡೋಣ. ಅಯ್ಯೋ ಹೋಗೆ, ಅಲ್ಲಿ ತನಕ ಯಾರು ಬರ್ತಾರೆ? ಅಮ್ಮ, ನನಗೆ ಸೋಂಬೇರಿ ಸೋಂಬೇರಿ ಅಂತ ಹೇಳ್ತೀಯಾ, ನೀನು ಮನೇಲಿ ಕೂತ್ಕೊಂಡು ನೆಕ್ಸ್ಟ್ ರೋಡಿಗೆ ಬಾ ಅಂದ್ರೆ ಬರಲ್ಲ.
ನಿಮ್ಗೆ ಯಾಕೆ ಬೇಕದು?
ಈ ನಮ್ಮ ಸೋಂಬೇರಿತನನೇ ಅವ್ರಿಗೆ ಅಷ್ಟೊಂದು ಪ್ರಾಫಿಟ್ ಕೊಡೋದು. ಒಂದು Pizzaಗೆ ಮೂರ್ ಥರ ಜಿ ಎಸ್ ಟಿ ಹಾಕ್ತಾರೆ ಕಣಮ್ಮ. ಫಾರ್ ಎಕ್ಸಾಂಪಲ್, ನಾವೇನಾದರೂ ರೆಡಿ ಟು ಈಟ್ Pizza ತಿನ್ನಕ್ಕೆ ಹೋದ್ರೆ ಆ ರೆಸ್ಟೋರೆಂಟಲ್ಲಿ ನಮಗೆ five percent G S T ಹಾಕ್ತಾರೆ. ಅದೇ ಆ ರೆಸ್ಟೋರೆಂಟಿಂದ ಹೋಮ್ ಡೆಲಿವರಿ ಏನಾದರೂ Pizza ತೊಗೊಂಡು ಬಂದರೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತಾರೆ ಗೊತ್ತಾ? ರೀಸೆಂಟಾಗಿ ಹರಿಯಾಣದಲ್ಲಿ ಒಂದು Pizza ಹೋಮಲ್ಲಿ Pizza ಬೇಸ್ಗೆ ಒಂದು percent G S T, pizza toppings G S T, ಈ ಥರ ಎಲ್ಲದಕ್ಕೂ ಜಿ ಎಸ್ ಟಿ ಹಾಕ್ತಿದ್ರಂತೆ. ನಾವು ತಿನ್ನೋ ಎಲ್ಲ ಊಟಕ್ಕೂ ಜಿ ಎಸ್ ಟಿ ಕಟ್ತಿದ್ರೆ ಜೀವನ ಮಾಡೋದು ಹೇಗೆ? ಹೋಗತ್ಲಾಗಿ ನನಗೆ ಹಸುವೇ ಹೊರಟೋಯ್ತು. Pizzaನೂ ಬೇಡ, ಏನೂ ಬೇಡ.